ಮಲ್ಲ, 2 ದಿನ ಆಯ್ತು ನೋಡ್ಲಕತ್ತೀನಿ, ಅಲ್ಲಿ ಒಬ್ಬ ಇರ್ತಾನೆ, ಯಾರ್ಲ ಅವ?
ಅವ ಬೇಲೂರವನಣ್ಣ, ನಮ್ಮೂರ್ ಹುಡುಗಿಗೆ ಲೈನ್ ಹೊಡ್ಲಕ್ ಬರ್ತಾನ ಆ ಪಾರ್ಕ್ನಾಗ.
ನಮ್ಮೂರಿಗೆ ಬಂದು ನಮ್ಮೂರ್ ಹುಡುಗಿನ ಲವ್ ಮಾಡ್ತಾನಂದ್ರ ಎಷ್ಟಿದಿರ್ಬೇಕಲ್ಲ ಅವನಿಗೆ.
ಹ್ಞೂ, ಹೌದಣ್ಣ.
ನಡಿಲ ಅವನಿಗೆ ಎಕ್ರಸಮ್. ಯಾವ್ರಲೇ ತಮ್ಮ, ಇಲ್ಲೇನ್ ಮಾಡ್ಲಾಕತ್ತಿ?
ಇಲ್ಲೇ ಪಾರ್ಕಿಗೆ ಬಂದಿದ್ ನೋಡೋಣ.
ಎಲ್ಲ ಮಾಡೇ ಇಲ್ಲಿಗೆ ಬಂದಿಲ್ಲ ತಮ್ಮ, ನನಗೇನು ಗೊತ್ತಾಗಲ್ಲ ಅಂದ್ಕೊಂಡೆ ನಾಟಕ ಮಾಡ್ತಾವ. ನಿಮ್ಮ ಹುಡುಗಿ ಯಾರಂತ ಹೇಳ, ನಾ ಮುಂದೆ ನಿಂತು ಮದುವೆ ಮಾಡಿಸಿ ಕೊಡ್ತೀನಿ.
3-4 ತಿಂಗಳಾಯ್ತಣ್ಣ, ಇದೇ ಪಾರ್ಕ್ನಾಗ ತಿರುಗುತ್ತಾಳ. ಯಾರ ಮಗಳಂತ ಗೊತ್ತಿಲ್ಲ.
ನಿನ್ನ ಹುಡುಗಿ ಲವ್ ಮಾಡ್ತಾಳ?
ಒಂದು ಸರ್ತಿ ಎರಡು ಸರ್ತಿ ಮಾತಾಡಿಸಿನಿ ಅಣ್ಣ, ಮಾಡ್ತನಂತ ಹೇಳ್ಯಾಳ. ಇನ್ನೂ ಏನಾಗ್ತದ ಗೊತ್ತಿಲ್ಲ.
ಲೇ, ಒಪ್ಪಿಸ್ಗೆ ಅಂತ ನಮ್ಮ ಬಲ್ಯಾಕ ಬಾ. ಸರಿ, ಒಂದು ಪೆಗ್ ಹಾಕೋಣ.
ನಮ್ಮ ಅಣ್ಣ ದೊಡ್ಡ ಉಸುಳ ಮಗನಣ್ಣ, ಮಾಡ್ತಂದ್ರ ಮಾಡೇ ಮಾಡ್ತಾನ.
ಆಯ್ತು ಬಿಡ, ನಾವೆಲ್ಲ ಮದುವೆ ಮಾಡಿಸ್ತೀವಿ, ನೀ ಏನು ತಲೆ ಕೆಡಿಸಬೇಡ. ಇನ್ನೂ ದೊಡ್ಡ ದೊಡ್ಡ ಬೀರ್ ತರ್ಸು.
ಪಕ್ಕ ಮಾಡ್ಬೇಕು.
ಏ ಮಾಡಿಸ್ತೀವಪ್ಪ, ಹುಡುಗಿ ಒಪ್ಪ.
ನಮ್ಮ ಅಣ್ಣ ಮಾತು ಕೊಟ್ರ ಪಕ್ಕ ಮಾಡ್ಸ ಮಾಡಿಸ್ತಾನ, ಇಲ್ಲಪ್ಪ ಅಂದ್ರ ನಾವ್ ಎತ್ತಿ ಹಾಕೊಂಬಂಡ ಮಾಡಿಸ್ತಾನ.
ಹಲೋ ನಾಗರಾಜ, ಬೀರ್ ತಂಬಪ್ಪ, ಫೋನ್ ಪೇ ಮಾಡ್ತೀನಿ ತಂಬ. ಅಣ್ಣಾರು ಕುಂತಾರ, ತಂಬ ಅಂದ್ಮೇಲೆ ತರಬೇಕು ಅಟ್ಟೆ. ಎರಡು ಬೀರ್ ತಂಬಾರ ಅಂತ ಹೇಳಿದೀನಿ. ನೀವು ಎಷ್ಟನ ಕುಡ್ರಿ, ಆ ಹುಡುಗಿ ಮಾತ್ರ ನನಗೆ ಬೇಕು.
ಮಲ್ಲ ಹೇಳು.
ಅಣ್ಣ, ನಮ್ಮ ಊರಾಗಿಂತ ನಾವ್ ಯೂಸ್ ಮಾಡಿಲ್ಲ, ಬಿಟ್ಬಿಡ್ ನಮ್ ಕಡೆಗೆ ನೀ.